ಹಾಗೆ ನಮ್ಮ ಕರ್ನಾಟಕದ Dboss ನಡೆಸಿದ್ರೆ ನಮ್ಮ ಬಿಗ್ ಬಾಸ್ ನಿಮ್ಮ ಇಮ್ಯಾಜಿನ್ ಅಲ್ಲಿ
ಬಿಗ್ ಬಾಸ್ ನನ್ನ ಇಮ್ಯಾಜಿನ್ Darshan ಅವರು ಇದ್ ಮಾಡಿದ್ರೆ ಹೋಯ್ ಕುತ್ಕೊಳ್ಳಲ್ಲಿ ಅಂತ ಆ ತರ ಅವ್ರದ್ದು ಟೋನ್ ಸರ್. ಬರೀ ಅವ್ರದ್ದಲ್ಲ ಸರ್, ಇನ್ನೊಬ್ರು ಇದಾರೆ ಸರ್, ಅವ್ರ ತಮ್ಮ ತರ ಅಭಿಷೇಕ್ ಅಂಬರೀಶ್ ಅವ್ರದ್ದು ಅಷ್ಟೇ ಸರ್, ಹೋಯ್ ಕುತ್ಕೊಳ್ಳಲ್ಲ ಅಂದ್ರೆ ಬಿಗ್ ಬಾಸ್ ಶೋ ಫುಲ್ಲು ಒಂದ್ ರೇಂಜಿಗೆ ಸಲ್ಮಾನ್ ಖಾನ್ ಸರ್, ಹಂಗೆ ಹೇಳ್ಬಿಡ್ತೀನಿ ನಾನು. Because Salman Khan ಅಲ್ಲಿ ಆ ತರ ಪರ್ಸನಾಲಿಟಿ ಇದೆ. ಸಲ್ಮಾನ್ ಖಾನ್ ಏನಾದ್ರು ಹೇಳಿದ್ರೆ ಅಲ್ಲಿ ಸಲ್ಮಾನ್ ಖಾನ್ ಮುಂದೆ ಯಾರಾದ್ರೂ ಬಾಲ ಬಿಚ್ಚಿದ್ರೆ ಅವನದು ಕೆರಿಯರೇ ಹೊಂಟಾಯ್ತು ಅಂತ ಸರ್, ಹಿಂದಿ ಇಂಡಸ್ಟ್ರಿಯಲ್ಲಿ ಕೆರಿಯರೇ ಹೊಂಟಾಯ್ತು ಅಂತ ಸರ್. ಅದ್ರ ಬಗ್ಗೆ ಒಂದಿಷ್ಟು ಡಿಸ್ಕಷನ್ ಆಗ್ತಿತ್ತು. ಅವಳು ಯಾರೋ ಸಲ್ಮಾನ್ ಖಾನ್ ಎಗೇನ್ಸ್ಟ್ ಮಾತಾಡ್ಬಿಟ್ಟು ಆ ಆಯ್ತಮ್ಮ ನಿಂದು ಕೆರಿಯರ್ ಅನ್ನೋ ತರ ಎಲ್ಲ ಮೀಡಿಯಾದವ್ರು ಮಾತಾಡ್ಬಿಟ್ಟಿದಂತೆ. ಸೊ ಆ ತರ ಸರ್ Darshan ಒಂಥರ ಬಿಗ್ ಬಾಸ್ದು ಸಲ್ಮಾನ್ ಖಾನ್ ಟೈಪ್, ಅಂದ್ರೆ ಒಂದು ಕರ್ನಾಟಕದ ಸಲ್ಮಾನ್ ಖಾನ್ ರೇಂಜ್ಗೆ ಅವ್ರದ್ದು ಒಂದು ವಾಯ್ಸ್ ಆಗಿರ್ಲಿ, ಇಂಟೋನೇಷನ್ ಆಗಿರ್ಲಿ, ಗತ್ತಾಗಿರ್ಲಿ ಒಂದು. ಇನ್ನೊಂದು Darshan ಗೆ ಶಾರ್ಟ್ ಟೆಂಪರ್ ಜಾಸ್ತಿ. ಸೊ ಆ ಕಾರಣದಿಂದ ಕೆಲವು ಇನ್ಸಿಡೆಂಟ್ ಆದಾಗ ಒಳಗೋಗಿ ಯಾರನ್ನಾದ್ರೂ ಹೊಡ್ಕ ಕರ್ಕೊ ಬಂದ್ರು ಏನು ಡೌಟ್ ಇಲ್ಲ ಸರ್. ಈ ಹುಚ್ಚ ವೆಂಕಟು ಅಂತ ಕಂಟೆಸ್ಟೆಂಟ್ಸ್ ಎಲ್ಲ ಅವ್ರ ಸೀಸನ್ ಅಲ್ಲಿ ಇದ್ರೆ ಎರಡು ಹೊಡೆದ್ಬಿಟ್ಟು ಎಳ್ಕೊಂಡು ಹೊರಗಡೆ ಬಂದ್ರು ದೂಸರಾ ಮಾತಿಲ್ಲ ಸರ್. ಮತ್ತೆ TRP terms ಅಲ್ಲಿ
ಇನ್ನೊಂದು ಅಂದ್ರೆ ಈಗ ಸಿನಿಮಾ ಅಂದ್ರೆ ಈ ರೇಂಜಿಗೆ ಕೋಟ್ಲೆ ಕೊಡ್ತಾರೆ ಅವರ ಅಭಿಮಾನಿಗಳು.
ಹೌದು ಹೌದು, ಅಲ್ಲ ಅದೇ ಕ್ವಾಟ್ಲೆ ರೇಂಜ್ಗೆ ಲೈಕ್ ನಾನು ಹೇಳದ್ನಲ್ಲ, ಒಂದು ಡಿಫ್ರೆಂಟ್ ಲೆವೆಲ್ಗೆ ತಗೊಂಡೋಗ್ಬೋದು ಸರ್.
ಇನ್ನು ಬಿಗ್ ಬಾಸ್ ಅಂದ್ರೆ ಯಾವ ರೀತಿ ಕೊಡ್ಬೋದು?
ಬಟ್ ಬೇರೆ ಸರ್.
ಇನ್ನೊಂದು ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಬಂದ್ಬಿಟ್ರೆ ನಮ್ಮ ಬಿಗ್ ಬಾಸ್ ಶೋನ ಯಾವ ರೀತಿಲಿ ಮಾಡಬಹುದು?
Crazy star Ravichandran, ಕ್ರೇಜಿ ಕ್ರೇಜಿ ಆಗಿರುತ್ತೆ, ಫುಲ್ ಲವ್ವಿ ಡವ್ವಿ ಆಗಿರುತ್ತೆ.
crazy crazy ಆಗಿರುತ್ತಾ?
ಅಯ್ಯೋ ಗುರುವೇ.
ಹಂಗಂದ್ರೆ ಮನೇಲಿ ಪೂರ್ತಿ ಎಲ್ಲ ಜೋಡಿ ಜೋಡಿದೀನಿ,
ಹಾ ಹಾ ಬರೀ ಅದು ಫುಲ್ ನನ್ ಪ್ರಕಾರ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಬಂದ್ರೆ ಒಳಗಡೆ ಯಾರು ಗಂಡ್ ಮಕ್ಳೇ ಇರಲ್ಲ ಅನ್ಸುತ್ತೆ, ಬರೀ ಹೆಣ್ಮಕ್ಳೇ ಇರ್ತಾರೆ.
ಕಪಲ್ಸೆ ಅಲ್ಲ. ಇನ್ನೊಂದು ಹಂಗಲ್ಲ, ಅಲ್ಲಲ್ಲ ಹಂಗಲ್ಲ, ಕ್ರೇಜಿ ಸರ್ ಬಂದ್ರೆ ಮೋಸ್ಟ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಯ್ಕೆ ಮಾಡೋದಕ್ಕೆ ಕಪಲ್ಸ್ ಆಗಿ ಆಯ್ಕೆ ಮಾಡ್ಬಿಡ್ತಾರ ಅಂತ.
ಹಂಗು ಮಾಡ್ಬಿಡ್ಬೋದು, ಕಪಲ್ಸ್ ಕಪಲ್ಸ್ ಆಗೇ ಮಾಡ್ಬೋದು, ಇಲ್ಲ ಬರೀ ಹುಡುಗಿರೇ ಮಾಡ್ಬಿಡ್ಬೋದು. ಎಲ್ಲಾ ಹುಡುಗಿರಿಗೂ ಕ್ರೇಜಿ ಸ್ಟಾರ್ ಮೇಲೆ ಲವ್ ಆಗೋ ತರ. So but crazy star Ravichandran ಬಂದ್ರೆ ಮೇ ಬಿ ತುಂಬಾ ಬಿಗ್ ಬಾಸ್ ನ ಶೋ ಇನ it is just an imagination, but still he would be Krishna sir. Krishna ಪಕ್ಕದಲ್ಲೆಲ್ಲ ಸೌಂದರ್ಯವತಿಗಳು ಇರೋ ತರ, ಆ ತರ ಒಂದು ಕೃಷ್ಣಂದು ಶೋ ಆಗುತ್ತೆ. ಆ ತರದ್ದೊಂದು ಶೋ ಇಮ್ಯಾಜಿನ್ ಮಾಡ್ಬೋದು. But with this experience I think he can still take a show. But see, ಇವತ್ತು ಸ್ಟ್ಯಾಂಡರ್ಡ್ ಆಗಿ ಒಂದು ಶೋನ ನಡೆಸೋ ಎಕ್ಸ್ಪೀರಿಯನ್ಸ್ ಇರೋದು I would say Sudeep sir, ಮತ್ತೆ ನಮ್ಮ ಅಕುಲ್ ಬಾಲಾಜಿ, ಮತ್ತೆ ರಮೇಶ್ ಅರವಿಂದ್, ಈ ತರದೊಂದಿಷ್ಟು ಕೆಲವು ಪರ್ಸನಾಲಿಟೀಸ್ಗಳು.
ಓಕೆ ಸರ್, ಫೈನಲ್ ಆಗಿ ನಮ್ಮ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ನಡೆಸಿದ್ರೆ ಹೇಗಿರ್ಬೋದು?
Karunada Chakravarti Shivaraj Kumar. First of all ಶಿವಣ್ಣಂದು operation full successful ಆಗಿ ವಾಪಸ್ ಕರ್ನಾಟಕ ಇಂಡಿಯಾಗೆ ಬರ್ತಾ ಇರೋದೇ ನಮ್ದು ಬಹಳ ಖುಷಿ ವಿಚಾರ. ಅದ್ರ ಜೊತೆಗೆ I think ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅಲ್ಲಿ ಹೋಸ್ಟ್ ಮಾಡಿದ್ರೆ ಪಕ್ಕ ಹೇಳ್ತೀನಿ, ಯಾರೇ ಹೋದ್ರು ಸಹ ಅಣ್ಣ ಸಾರಿ ಅಣ್ಣ ತಪ್ಪಾಯ್ತಣ್ಣ ಅಂತ ಕಾಲ್ಗೆ ಬಿದ್ಬಿಡ್ತಾರೆ. ಅಂದ್ರೆ ಇಲ್ಲಿ ಕೆಲವು ಕಂಟೆಸ್ಟೆಂಟ್ಸ್ ಅಟ್ಲೀಸ್ಟ್ ಏನಂತಾರೆ, ಇವತ್ತು ಬಿಗ್ ಬಾಸ್ ಶೋ ಅಲ್ಲಿ ಸುದೀಪ್ ಅಣ್ಣನು ಎದುರಾಕೊಂಡು ಮಾತಾಡೋರು ಇದಾರೆ, ಇಲ್ವೇ ಇಲ್ಲ ಅಂತಿಲ್ಲ, ಒಂಚೂರು ವಾಯ್ಸ್ ರೈಸ್ ಮಾಡೋರು ಇದಾರೆ, ನಿಲ್ಸ. ಬಟ್ I think ಆ ಒಂದು ಪ್ರಾಬಬಿಲಿಟಿ ಆಫ್ ವಾಯ್ಸ್ ರೈಸಿಂಗು ಹೊಂಟೋಗ್ಬಿಡುತ್ತೆ. Because doctor Rajkumar ಅವ್ರು ಹೋದ್ಮೇಲೆ ಇಂಡಸ್ಟ್ರಿಯಲ್ಲಿ ಏನೇ ಪ್ರಾಬ್ಲಮ್ಸ್ ಆದ್ರೆ ಅಥವಾ ಸಿನಿಮಾಗಳು ಇದಾಗ್ತಾ ಇದೆ, ಏನೇ ಕ್ಲಾಸಸ್ ಆದ್ರೂ he has taken that place of Appaji in the industry. So ಅದಕ್ಕೆ ಯಾರು ಅವ್ರು ಎದುರು ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಈವನ್ ಸುದೀಪ್ ಸರ್ ಆಗ್ಲಿ ಯಾರೇ ಆದ್ರೂ ಸೀನಿಯರ್ಸೇ ಎದುರು ಎದುರು ನೋಡ್ತಾರೆ. ಸೊ ಅಂತ ಜಾಗದಲ್ಲಿ I think it would be very difficult for superstar to go there, and I am sure it would be very entertaining. Entertaining ಅಂತ ಆಗಂತೂ ಇರುತ್ತೆ, ಯಾಕಂದ್ರೆ ಇವನೊಂಥರ ಮಲ್ಟಿ ಟ್ಯಾಲೆಂಟೆಡ್, ಡ್ಯಾನ್ಸು ಗೀನ್ಸು ಎಲ್ಲ ಮಾಡ್ತಾರೆ. ಬಟ್ ನಿಮ್ಗೆ ಸುದೀಪ್ ಸರ್ನ ರಿಯಲ್ ಆಗಿ ರಿಪ್ಲೇಸ್ ಮಾಡಿ ಅವನ ಅಜ್ಜಿ ಮೋಸ್ಟ್ ಎಲಿಜಿಬಲ್ ಪರ್ಸನ್ ಯಾರು ಗೊತ್ತಾ? ಫೋಟೋ ತೋರಿಸ್ಬಿಡ್ತೀನಿ ತಡೀರಿ. ಫೋಟೋ ತೋರ್ಸಿದ್ರೆ ಇದು ಮಜಾ ಇರುತ್ತೆ. ಅಷ್ಟೊತ್ತವರೆಗೂ ನಿಮ್ ತಲೆಯಲ್ಲಿ ಗೆಸ್ ಮಾಡ್ತಾ ಇರಿ ಯಾರ ಫೋಟೋ ಇವನ್ ತೋರಿಸ್ಬೋದು ಅಂತ. ಯಾಕಂದ್ರೆ ಆ ವ್ಯಕ್ತಿನ ನಂಗೆ ಇಲ್ಲಿ ಕರ್ಕೊಬಂದು ತೋರ್ಸೋ ತಾಕತ್ತಿಲ್ಲ ಗುರುವೆ. So I would show only his photo, and to an extent Sudeep ಸರ್ನ ರೀಪ್ಲೇಸ್ ಮಾಡಿ ಸುದೀಪ್ ಸರ್ ಲೆವೆಲ್ಗೆ ಒಂದು ಶೋನ ತಗೊಂಡೋಗ್ಬೋದು, ಒಂದು ಶೋನ ಮುಂದೆ ತರ್ಬೋದು ಅಂದ್ರೆ is none other than he is the only person I think. ಯಾರಾದ್ರೂ ಸುದೀಪ್ ಸರ್ನ ರೀಪ್ಲೇಸ್ ಮಾಡಿ ಮತ್ತೆ ಈ ಶೋನ ಅದೇ TRP ಅಲ್ಲಿ ತಗೊಬಂದು ಅದೇ ವಿಚಾರವಂತಿಕೆನ ಗೆಲ್ಸಿ ಒಂದು ವ್ಯಕ್ತಿತ್ವವಾಗಿ ಜನರ ಮನ ಗೆಲ್ಲೋ ಒಬ್ಬ ಎಲಿಜಿಬಲ್ ಪರ್ಸನ್ ಅಂತ ಇದ್ರೆ it is only and only Appu Puneeth Rajkumar. I think ಅವರಿಲ್ಲ, ಬಟ್ ನಾನು ಅವರು ಕನ್ನಡದ ಕೋಟ್ಯಾಧಿಪತಿ ಈ ತರದ ಕೆಲವು ಶೋಸ್ಗಳನ್ನ ಮಾಡಿದಾಗ ನಾನು ನೋಡಿದೀನಿ. ಅದನ್ನ ನೋಡಿದಾಗ ನನಗನ್ಸಿದೆ ಈ ವ್ಯಕ್ತಿ ಎಂತ ಒಂದು ಶೋನು ತಗೊಂಡೋಗ್ತಾರೆ ಅಂದ್ರೆ ಅಭಿಮಾನಿಗಳ ಸಂಖ್ಯೆ ಏನು ಹೆಚ್ಚು ಕಡಿಮೆ ಇಲ್ಲ. ಅಂಡ್ ಅವ್ರಿಗೆ ಬರೀ ಮಾಸ್ ಆಡಿಯನ್ಸ್ ಅಲ್ಲ ಬ್ರೋ ಇರೋದು, it is the mixture of mass and class, right? So ನಾನು ಅಪ್ಪು ಫ್ಯಾನು, ಬಟ್ ಅಪ್ಪುಗಿಂತ ದೊಡ್ಡ ಫ್ಯಾನು ಕೆಲವರು, there are people who I am bigger fan of, like Rakshit Shetty, Rishab Shetty, all these people, but they can still take this show, but they have a class audience. ಅವ್ರಿಗಿರೋದು class audience, and this person is a person with class and mass, and I think he would be something more capable, more eligible to take this show much forward ಅನ್ನೋದು ನನ್ನ ನೇರ ಅಭಿಪ್ರಾಯ ಅವರು.